Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಸಾರ್ವಜನಿಕರು ಹಳೆಯ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳುವುದರ ಮೂಲಕ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ ಮಾನಸಿಕ ಒತ್ತಡಗಳಿಂದ ದೂರವಿದ್ದು ನೆಮ್ಮದಿಯಿಂದ ಜೀವನ ನಡೆಸಿದಾಗ ಮಾತ್ರ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದು ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಘುಪತಿ ಗೌಡ ತಿಳಿಸಿದ್ದಾರೆ.
ಈಗ ಈ ಕಾರ್ಯಕ್ರಮದ
ತಾಲೂಕಿನ ವೇಗಮಡುಗು ಗ್ರಾಮದಲ್ಲಿ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ, ಶ್ರೀ ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜು ಮತ್ತು ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿ, ಆರೋಗ್ಯವೇ ಮಹಾಭಾಗ್ಯ. ಈ ಭಾಗದ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಈ ಭಾಗದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳುವುದರಿಂದ ಈ ಭಾಗದ ಜನರು ಬೇರೆ ಕಡೆ ಆಸ್ಪತ್ರೆಗಳಿಗೆ ಹೋಗಿ ಬರಲು ಸೌಲಭ್ಯವಿಲ್ಲದ ಕಾರಣ ಈ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ತಮ್ಮ ತಮ್ಮ ಅನಾರೋಗ್ಯದ ಬಗ್ಗೆ ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಮತ್ತು ಸಲಹೆಗಳನ್ನು ಪಡೆದು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ನಂತರ ಮಾಜಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವೇಗಮಡುಗು ವೇಣುಕುಮಾರ್ ಅವರು ಮಾತನಾಡಿ, ತಮ್ಮ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಭಾಗದ ಎಲ್ಲಾ ಗ್ರಾಮಗಳಲ್ಲಿ ಸ್ವಚ್ಛತೆ ಮತ್ತು ಆರೋಗ್ಯದ ಬಗ್ಗೆ ಅರಿವು ಮೂಡಿಸಿ ಈ ಭಾಗದ ಜನರಿಗೆ ಅನಾರೋಗ್ಯದಿಂದ ಒಳ್ಳೆಯ ಸೂಕ್ತ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ಈ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಎಲ್ಲಾ ಸಾರ್ವಜನಿಕರು ರೋಗಿಗಳು ಬಂದು ಇಲ್ಲಿ ಸೂಕ್ತ ಚಿಕಿತ್ಸೆ ಪಡೆದು ಈ ಒಂದು ಶಿಬಿರದ ಉಪಯೋಗವನ್ನ ಪಡೆದು ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಪ್ರತಿಯೊಬ್ಬರು ಸಹಕರಿಸಿ ಕೈಜೋಡಿಸಬೇಕು ಎಂದು ತಿಳಿಸಿದ್ದಾರೆ. ಈ ಆರೋಗ್ಯ ಶಿಬಿರದಲ್ಲಿ ಆಯಾ ರೋಗದ ನುರಿತ ವೈದ್ಯರು ಆಗಮಿಸಿ ಇಸಿಜಿ, ಕಣ್ಣಿನ ಪರೀಕ್ಷೆ, ಹೃದಯ ರೋಗ, ಬಿಪಿ, ಶುಗರ್, ಇಎನ್ಟಿ ಮತ್ತಿತರ ಕಾಯಿಲೆಗಳಿಗೆ ಈ ಭಾಗದ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಿದರು. ಈ ಸಂದರ್ಭದಲ್ಲಿ ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ಸಾರ್ವಜನಿಕರಿಗೆ ಹಾಲು, ಬ್ರೆಡ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟರಮಣಪ್ಪ, ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಭಾಕರ್, ಉಸ್ತುವಾರಿಗಳಾದ doctor Pradeep, doctor Harshita, doctor Manoj Kumar, ಮುಖಂಡರಾದ ಶಂಕರಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನಿತಾ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶೋಕ್, ಸೆಂಟ್ರಿಂಗ್ ಸುರೇಶ್, ಮುನಿ ವೆಂಕಟರಮಣ, ಮುಖಂಡರಾದ ಕುಮಾರಣ್ಣ, ಸೀನಪ್ಪ, ಮಂಜುನಾಥ್, ಶಾಲಾ ಮುಖ್ಯ ಶಿಕ್ಷಕರಾದ ಪ್ರಭಾವತಿ, ಸಮುದಾಯದ ಸಾರ್ವಜನಿಕ ಸಮುದಾಯ ಸಾರ್ವಜನಿಕ ಅಧಿಕಾರಿ ಮಿಸ್ಟರ್ ರಾಜೇಶ್, ದೇವರಾಯ ಸಮುದ್ರ ಆಸ್ಪತ್ರೆ
ಗ್ರಾಮ ಸದಸ್ಯರು ಹಾಗೂ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹವೇನ್ ಅವರು ಸ್ವಾಗತವನ್ನ ಕೋರಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಮೇಡಮ್ ಆರಾಗುತ್ತೆ ಇಲ್ಲ.
ಚಂದ್ರಶೇಖರ್, ಶಾಲಾ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಸಾರ್ವಜನಿಕರು ಮತ್ತಿತರರು ಭಾಗವಹಿಸಿದ್ರು.
ಆರೋಗ್ಯ ತ ಶಿಬಿರವನ್ನು ಹಮ್ಮಿಕೊಂಡಿರೋದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಈಗ ವಾತಾವರಣ ತುಂಬ ಕೆಟ್ಟೋಗಿದೆ, ಹಲವಾರು ಸಾಂಕ್ರಾಮಿಕ ರೋಗಗಳು ಬರ್ತಾ ಇದೆ, ಕೊರೋನಾ ಇರ್ಬೋದು, ಹಲವಾರು ರೋಗಗಳು ಬರ್ತಾ ಇದೆ. ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯ ಹಾಗೂ ಜನರಿಗೆ ಒಂದು ಎಚ್ಚರಿಕೆಯೂ ಆಗ್ಬೋದು. ಹಲವಾರು ಸಮಸ್ಯೆಗಳು ಜ ನಮ್ಮ ಜನ ಸಾರ್ವಜನಿಕರು ಸಾಮಾನ್ಯವಾಗಿ ಹಲವಾರು ವಿಶೇಷ ವಿಷಯಗಳ ಬಗ್ಗೆ ಜಾಗೃತರಾಗಿರ್ತಾರೆ, ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾರೆ. ಇಂತಹ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದ್ರಿಂದ ಅವರು ತಮ್ಮ ಆರೋಗ್ಯದ ಬಗ್ಗೆ ತಿಳ್ಕೊಬೋದು. ಅವ್ರಿಗೆ ಯಾವ ಕಾಯಿಲೆ ಇದೆ ಅನ್ನೋದು ಗೊತ್ತಾಗಲ್ಲ. ಸಾಮಾನ್ಯವಾಗಿ ಹಾಸ್ಪಿಟ್ಲ್ ಹತ್ರ ಹೋಗಿ ಚೆಕ್ ಮಾಡ್ಕೊಳ್ಳೋ ಅಷ್ಟು ಪೇಷನ್ಸ್ ಇರಲ್ಲ ಅವ್ರಿಗೆ. ಇಂತಹ ಶಿಬಿರಗಳ ಆಯೋಜನೆ ಮಾಡಿರೋದ್ರಿಂದ ಬಂದು ಚೆಕ್ ಮಾಡ್ಕೊತಾರೆ. ಅವ್ರಿಗೆ ತಿಳಿದೇ ಇರುವ ಕಾರ್ಯಗಳು, ಕಾಯಿಲೆಗಳು, ರೋಗಗಳು ಸಹ ಗೊತ್ತಾಗುತ್ತೆ. ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ, ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇಂಥ ಆರೋಗ್ಯ ಶಿಬಿರ ಶಿಬಿರಗಳು ತುಂಬ ಒಳ್ಳೆಯದಾಗಿರುತ್ತೆ. ಅದೇ ರೀತಿ ನಮ್ಮ ಆರ್ ಎಲ್ ಜಾಲಪ್ಪ ಸಿಬ್ಬಂದಿಯವರು ತುಂಬ ಒಳ್ಳೆಯ ಚಿಕಿತ್ಸೆಯನ್ನು ಕೊಡ್ತಾರೆ, ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾರೆ ಇಂಥ ಶಿಬಿರಗಳು ಮಾಡೋದಕ್ಕೆ. ಆಸ್ಪತ್ರೆಯಲ್ಲೂ ಸಹ ಒಳ್ಳೆಯ ಚಿಕಿತ್ಸೆ ಕೊಡ್ತಾ ಕೊಡ್ತಾ ಇದ್ದಾರೆ. ಆದ್ದರಿಂದ ಎಲ್ರಿಗೂ ಅನುಕೂಲ ಆಗಲಿ ಅಂತ ನಮ್ಮ ತಿಮ್ರಾವತ್ನಲ್ಲಿ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಒಂದು ಇದರಿಂದ ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೇವೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶಿಸುತ್ತಾ ನಮ್ಮ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಏನಂತಂದರೆ, ಈಗಿನ ವಾತಾವರಣಕ್ಕೆ ತಕ್ಕಂತೆ ಈ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಉಚಿತ ಸವ ತಪಾಸಣಾ ಶಿಬಿರವನ್ನು ಆಲಕ್ ಆರ್ ಎಲ್ ಜಾಲಪ್ಪ ಅವರ ಆಸ್ಪತ್ರೆಯಿಂದ ಹಮ್ಮಿಕೊಂಡಿದ್ದು, ನಮ್ಮ ತಿಮ್ಮರಾವತ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಊರುಗಳಿಗೂ ಅನ್ವಯಿಸಿದಂತೆ ಎಲ್ಲರೂ ಬಂದು ಇಲ್ಲಿ ಹಾಸ್ಪಿಟ್ಲ್ ಬೇರೆ ಕಡೆ ಹೋಗಿ ಬರಲು ತೊಂದರೆ ಆಗಿರೋದ್ರಿಂದ, ಈಗಿನ ಕೊರೋನಾ ಮತ್ತೆ ವೇವ್ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರೂ ಬಂದು ಇಲ್ಲಿ ಉಚಿತವಾಗಿ ತಪಾಸಣಾ ಶಿಬಿರವನ್ನು ಮಾಡಿಸಿಕೊಂಡು ಎಲ್ಲ ಗ್ರಾಮಗಳಿಗೂ ಅನುಕೂಲ ಆಗುವ ರೀತಿಯಲ್ಲಿ ಈ ವೇಗಮಡುಗು ಗ್ರಾಮದಲ್ಲಿ ತಿಮ್ಮರಾವತ್ನಹಳ್ಳಿ ಪಂಚಾಯಿತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಜನರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರೂ ತೋ ತಮ್ಮ ತಮ್ಮ ತೊಂದರೆಗಳ ಬಗ್ಗೆ ವೈದ್ಯಕೀಯರ ಹತ್ರ ಹೇಳಿ ಮತ್ತೆ ಅದಕ್ಕೆ ತಕ್ಕ ಚಿಕಿತ್ಸೆಯನ್ನು ಪಡ್ಕೊಳ್ಳಬೇಕಾಗಿ ವಿನಂತಿ. ಅದೇ ರೀತಿ ಅವರು ಮತ್ತೆ ಇಲ್ಲಿಂದ ಹಾಸ್ಪಿಟ್ಲ್ಗೆ ಹೋಗಬೇಕು ಅಂತಂದ್ರೂ ಅವ್ರ ಕಡೆಯಿಂದ ಜೀಪ್ ಕಳಿಸ್ತಾರೆ. ಆ ವ್ಯಾನಲ್ಲಿ ಇಲ್ಲಿ ಇಲ್ಲಿಂದನೇ ಕರ್ಕೊಂಡೋಗಿ ಮತ್ತೆ ಕರ್ಕೊಂಡು ಬಂದು ಬಿಡುತ್ತಾರೆ. ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ನಮ್ಮ ಪಂಚಾಯಿತಿ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದಷ್ಟು ಎಲ್ಲರೂ ಬಂದು ತೋರಿಸ್ಕೊಳ್ಳಿ ಅಂತ ಎಲ್ಲರನ್ನೂ ಮನವಿ ಮಾಡಿಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯತಿ ಏಗಮುಡುಗು ಗ್ರಾಮದಲ್ಲಿ ಆರೋಗ್ಯ ಶಿಬಿರ ಜ ಜಾಲಪ್ಪ ಹಾಸ್ಪಿಟ್ಲಿಂದ ಹಮ್ಮಿಕೊಂಡು ತುಂಬ ಸಂತೋಷವಾಯಿತು. ನಾವು ಬೇರೆ ಕಡೆ ಪ್ರವಾಸದಲ್ಲಿದ್ದವು. ನಮ್ಮ ಆತ್ಮೀಯ ಸ್ನೇಹಿತರಂತ ವೇಣುಗೋಪಾಲ್ ಅವರು ವೇಣುಗೋಪಾಲ್ ಅವರು ಮಾಜಿ ಉಪಾಧ್ಯಕ್ಷ ಫೋನ್ ಮಾಡಿ ತಿಳಿಸಿದರು.
ನಾವು ನಾವು ಇವಾಗ ಇಷ್ಟೊತ್ತು ನಮ್ಮ ಫ್ರೆಂಡ್ ಸ್ನೇಹಿತರು ಹೇಳ್ತಾರೆ, ಸುರೇಶನ್ ಹೇಳ್ದಂಗೆ ಹಳ್ಳಿ ಕಡೆ ಗ್ರಾಮ ವ್ಯವಸ್ಥೆಯಲ್ಲಿ ಆರೋಗ್ಯ ಬಗ್ಗೆ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಒಂದು ಹೊಂದಿರ್ತಾರೆ. ಏನು ಗೊತ್ತಿರಲ್ಲ ಅವ್ರಿಗೆ, ಏನು ಯಾವ ಥರ ಅಥವಾ ಒಂದು ಮೆಡಿಸಿನ್ ತಗೋಬೋದು, ಬಿ ಪಿ ಶುಗರು ಬಡ ಮಕ್ಕಳಿಗೆ ಏನು ಯಾವ ಥರ ಐತೆ, ಹಾಸ್ಪಿಟ್ಲ್ಗೆ ಹೋಗ ಹೋಗಲ್ಲ. ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಎಲ್ರಿಗೂ ತಿಳಿಸ ಅವೇರ್ನೆಸ್ ಮೂಡಿಸ್ಬೋದು ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡ್ಬೋದು. ಗಮನ ಕೊಟ್ಟು ಮುಖ್ಯವಾಗಿ ಹೇಳೋದು ಅಂದರೆ, ಎಷ್ಟೇ ಸಂಪಾದನೆ ಮಾಡಿದ್ರು ಎಷ್ಟೇ ನಮ್ಮ ಆರೋಗ್ಯನೇ ಮುಖ್ಯ. ಆರೋಗ್ಯಕ್ಕೆ ಎಷ್ಟು ಎಷ್ಟು ಎಷ್ಟಿದ್ರೂ ಆರೋಗ್ಯ ಚೆನ್ನಾಗಿದ್ದರೆ ನಾವೆಲ್ಲ ಮಾಡ್ಬೋದು. ಅದರಿಂದ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿ ಹಮ್ಮಿಕೊಂಡಿರೋದಕ್ಕೆ ಎಲ್ರಿಗೂ ಸಂತೋಷ. ನಮ್ಮ ಗ್ರಾಮ ಪಂಚಾಯತಿಯ ನಮ್ಮ ಅಧಿಕಾರಿ ಪಿ ಡಿ ಒ ಅಧಿಕಾರಿ ರಘುಪತಿ ಸಾರು, ನಮ್ಮ ಅಧ್ಯಕ್ಷ, ನಮ್ಮ ಆತ್ಮೀಯ ಸ್ನೇಹಿತ ಅಂತ ನಮ್ಮ ಶಿಷ್ಣ ಅಂತ ವೆಂಕಟರಮಣ, ಸುರೇಶಣ್ಣ, ಅಶೋಕಣ್ಣ, ಬರದೇ ಇರುವಂಥವ್ರು ಹೇಗೆ ಇದೇ ಗ್ರಾಮದ ಕೃಷ್ಣಮ್ಮ ಕೃಷ್ಣಮ್ಮ ರಾಮಪ್ಪ ಅಂತವರು, ಅವರು ಬೇರೆ ಕಾರಣಾಂತರದಿಂದ ಬೇರೆ ಒಂದು ಮೀಟಿಂಗ್ ಇತ್ತು, ಆ ಮೀಟಿಂಗ್ ಹೋಗಿದ್ದಾರೆ. ಎಲ್ರಿಗೂ ಹೇಳೋದು ಒಂದೇ ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ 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 ಕಾರ್ಯಕ್ರಮ ನಮ್ಮ ಸ್ನೇಹಿತರ ಮಾ ಉಪಾಧ್ಯಕ್ಷ ಅಂತ ಭೂಲಕ್ಷ್ಮಿ ಮಂಜುನಾಥ್ ಅವರು ಅವರು ಬಂದಿದ್ದಾರೆ. ಎಲ್ರಿಗೂ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಇಂಥ ನಾವು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆದಮೇಲೆ ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಇಂಥ ಅವೇರ್ನೆಸ್ಸು ಹಳ್ಳಿ ಕಡೆ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮನ್ನು ಗುರುತಿಸ್ತಾರೆ, ಬಡ ಮಕ್ಳಿಗೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಈ ಥರ ಕಾರ್ಯಕ್ರಮ ಇನ್ನು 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 ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ಬಾರ್ಡ್ರಲ್ಲಿರುವಂಥ ಚಿಕ್ಕನಹಳ್ಳಿ ಗ್ರಾಮದವ್ರು ನಾವು ಅಶೋಕನ ಇದ್ದಾರೆ, ಅಂಥ ಜಾಗದಲ್ಲಿ ಒಂದು ಆರೋಗ್ಯ ಶಿಬಿರ ಹಮ್ಮಿಕೊಂಡು ಎಲ್ಲ ಗ್ರಾಮದಲ್ಲಿ ಈ ಥರ ಅವೇರ್ನೆಸ್ ಮೂಡಿದ್ರೆ ಎಲ್ಲ ಮಕ್ಕಳಿಗೂ ಅವ್ರ ಆರೋಗ್ಯ ಬಗ್ಗೆ ತಿಳ್ಕೊಂಡು ಅವರು ನಮ್ಮ ಬಂದಿರ್ತಾರಲ್ಲ ನಮ್ಮ ಜಾಲಪಾಶದಿಂದ ನಮ್ಮ ಎಲ್ಲ ಡಾಕ್ಟ್ರು ಇವರೆಲ್ಲ ಅವ್ರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾರೆ, ಅವ್ರ ಆರೋಗ್ಯ ತಿಳುವಳಿಕೆ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಈ ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ಮತ್ತು ನಮ್ಮ ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ, ಹಳ್ಳಿಗಳಿಂದ ಹೋಗ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಸಾರಿಗೆ ವ್ಯವಸ್ಥೆ ಇರಬೇಕು. ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಅಲ್ಲಿಂದ ಎಷ್ಟು ಖರ್ಚಾಗುತ್ತೆ ಅಂತ ಈಗಿನ ಕಾಲದಲ್ಲಿ ನೀವೆಲ್ಲರೂ ಬಂದಿರತಕ್ಕವರೆಲ್ಲ ಆಲೋಚನೆ ಮಾಡಬೇಕಾದಂಥ ಒಂದು ವಿಷಯ ಇದೆ. ಅಲ್ಲಿಂದ ಅವರೇ ಬಂದು sugar, B P, E C ಜಿನೂ ಇಲ್ಲಿ ಇಲ್ಲೇ ಮಾಡ್ತಾರೆ. ಈ ಒಂದು E C G E C ಜಿಗೆ ಎಷ್ಟು ಖರ್ಚು ಬರುತ್ತೆ ಅಂತ ತಾವು ದಯವಿಟ್ಟು ಗಮನದಲ್ಲಿಟ್ಕೋಬೇಕು. ಅಂತಹ ಕಾರ್ಯಕ್ರಮವನ್ನು ನಮ್ಮ ಜಾಲಪ್ಪ ಹಾಸ್ಪಿಟ್ಲ್ ಕಡೆಯಿಂದ ನಮ್ಮ ಮನೋಜ್ ಸರ್ ಆಗಲಿ ಮತ್ತು ಅವರ ಸಿಬ್ಬಂದಿ ಅವರು ಬಂದಿದ್ದಾರೆ. ಈ ಒಂದು ಉತ್ತಮವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಉತ್ತಮವಾದಂತಹ ಆರೋಗ್ಯವೇ ಮಹಾಭಾಗ್ಯ ಅಂತ ಕಾರ್ಯಕ್ರಮ. ಆರೋಗ್ಯ ಇದ್ರೇ ಮಹಾಭಾಗ್ಯ. ಯಾಕಂದರೆ ಆರೋಗ್ಯ ಇದ್ರೆ ತಾನೇ ನಮ್ಮ ಜೋಬಿಯಲ್ಲಿ ಕೂಡ ನಾಲ್ಕು ಕಾಸು ಉಳಿಯೋದು. ಯಾವಾಗ ರೋಜ ರುಜ ರೋಗ ರುಜಿನಗಳು ನಮ್ಮ ಮನೆಯಲ್ಲಿದ್ದರೆ ಏನಾಗ್ತವೆ? ಮನೆಯಲ್ಲಿದ್ದಿರೋ ದುಡ್ಡು ಹೋಯ್ತು, ನಾವು ಗಟ್ಟಿಯಾಗಿರೋ ಮನುಷ್ಯನನ್ನು ಸಣ್ಣಕ್ಕಾಗ್ತಾನೆ. ಎರಡು ಏಟುಗಳು ಬೀಳ್ತವೆ ಒಬ್ಬ ಒಂದೇ ಒಂದು ಮನೆಗೆ. ಮತ್ತು ಇನ್ನೊಂದು, ಕಾರ್ಯಕ್ರಮ ಅಂದರೆ ನಮ್ಮ ಜಾಲಪ್ಪ ಹಾಸ್ಪಿಟ್ಲ್, ನಾನು ದೇವರಾಯ ಸಮುದ್ರ ಇನ್ಚಾರ್ಜ್ ಅಲ್ಲ, ಅಲ್ಲಿಯೂ ಪಿ ಡಿ ಒ ಆಗಿದ್ದೀನಿ. ಅಲ್ಲಿಯೂ ಸಹ ಉಚಿತವಾಗಿ ನೀಡೋದು ಇವರು, ಇಂಜೆಕ್ಷನ್ ಆಗಲಿ ಮಾತ್ರೆ ಆಗಲಿ. ಅಲ್ಲಿಯೂ ಇವಾಗ ಫಿಸಿಯೋಥೆರಪಿ ಅಂತ ಹೊಸದಾಗಿ ಮೊನ್ನೆ ಉದ್ಘಾಟನೆ ಮಾಡಿದ್ದೀವಿ. ನಾನು ಹೋಗಲಿಲ್ಲ ಅನಿವಾರ್ಯ ಕಾರಣಗಳಿಂದ. ನಮ್ಮ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಹೇಳಲೇಬೇಕು. ಈ ಒಂದು ಅದು ಫಿಸಿಯೋಥೆರಪಿ ಫ್ರೀ, ಉಚಿತವಾಗಿ ಕೊಡ್ತಾ ಇದ್ದಾರೆ. ಅಲ್ಲಿ ಏನಂದರೆ ಯಾವುದೇ ಹಳೇ ನೋವುಗಳಿರ್ತಾವಲ್ಲ, ಅದನ್ನೆಲ್ಲ ನೋಡಿ ಅವರು ಉಚಿತವಾಗಿ ಮಾತ್ರೆಗಳನ್ನು ಸಹ ನಮ್ಮ ಜಾಲಪ್ಪ ಕಡೆಯಿಂದ ಮಾತ್ರೆಗಳನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ನೀವು ಸಹ ಸದುಪಯೋಗ ಪಡಿಸಬೇಕು. ಇಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಾ. ನಾವು ಮಾತಾಡ್ಕೊಂಡಿದ್ರೆ ನೋಡೋರಿಗೆ ಅನಾರೋಗ್ಯ ನಿಮಿತ್ತ ನಾವು ನೋಡಿಕೊಳ್ಳಬೇಕು, ಲೇಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ತಾವು ಈ ಒಂದು ಸದುಪಯೋಗ ಪಡಿಸಬೇಕಾಗಿ ತಮ್ಮಲ್ಲೇ ಮತ್ತೊಮ್ಮೆ ಕೋರುತ್ತಾ ಈ ಶಿಬಿರವನ್ನು ಪ್ರಾರಂಭಿಸಬೇಕಾಗಿ ಮನೋಜ್ ಸರ್ ಅವ್ರಿಗೆ ನಾನು ಕೋರ್ತಾ ಇದ್ದೀನಿ. Thank you one and all.
ಹಾಂ, ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಡಾಕ್ಟರ್ ಮನೋಜ್ ಅಂತ, ನಾನು ಕೀಲು ಮೂಳೆ ತಜ್ಞ. ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಹತ್ತತ್ರ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಕೋಲಾರ ಕೋಲಾರದ ಜನತೆಗೆ ತನ್ನ ಸೇವೆಯನ್ನು ಕೊಡ್ತಾನೆ ಬಂದಿದೆ. ಸೊ ಈ ನಿಟ್ಟಿನಲ್ಲಿ ಪ್ರತಿ ವಾರ ಪ್ರತಿ ದಿನ ನಾವು ವಿವಿಧ ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಜೊತೆ ಸೇರಿ ಈ ಥರ ಒಂದು ಶಿಬಿರಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ವೇಗಮಡುಗು ಗ್ರಾಮ ಪಂಚಾಯಿತಿಯವ್ರ ಜೊತೆ ಸೇರಿ ಈ ಶಿಬಿರಕ್ಕೋಸ್ಕರ ಬಂದಿದ್ದೀವಿ. ಜಾಲಪ್ಪ ಆಸ್ಪತ್ರೆಯಲ್ಲಿ ಎಲ್ಲ ಥರದ ವೈದ್ಯರು ನಾವು ಸದಾ ಇಪ್ಪತ್ನಾಲ್ಕು ಗಂಟೆ ವಾರದ ಏಳು ದಿನ ಕೆಲಸ ಮಾಡ್ತಾನೆ ಇದ್ದೀವಿ. ಸೊ ಇಂಥ ತೊಂದರೆಗೆ ಅಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂತಿಲ್ಲ, ಎಲ್ಲ ಥರದ ಡಾಕ್ಟರ್ಸು ಅಲ್ಲಿದ್ದೀವಿ. ಚರ್ಮ ರೋಗ ಆಗಿರ್ಬೋದು, ಕೀಲು ಮೂಳೆ ರೋಗ ಆಗಿರ್ಬೋದು, ಕಣ್ಣಿನ ಸಮಸ್ಯೆ ಆಗಿರ್ಬೋದು, ಕಿಡ್ನಿ, ಹೃದಯ ಎಲ್ಲ ಸಂಬಂಧಪಟ್ಟ ವೈದ್ಯರು ಅಲ್ಲಿದ್ದೀವಿ. ಹಾಗೂ ನಮ್ಮ ಉದ್ದೇಶ ಇಷ್ಟೇ, ಕೋಲಾರದ ಜನತೆ ಆರೋಗ್ಯಕರವಾಗಿರಬೇಕು. ಸೊ ಈ ಈ ಒಂದು ವಿಷಯವಾಗಿ ಎಲ್ಲರೂ ಈ ವೈದ್ಯರ ಈ ಹೆಲ್ತ್ ಕ್ಯಾಂಪ್ಗೆ ಬಂದು ಈ ಗ್ರಾಮದ ಜನ ಈ ಕ್ಯಾಂಪಿನ ಒಂದು ಸದುಪಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ ಒಂದು. ಎರಡನೇದಾಗಿ, ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಏನು ತೊಂದರೆ ಏನಿದೆ ಅಂದರೆ, ಈ ಆರ್ ಎಂ ಪಿಗಳ ಹಾವಳಿ ಇರ್ಬೋದು. ನಾನು ನೋಡ್ದಂಗೆ ಬೇರೆ ಹಳ್ಳಿಗಳಲ್ಲೂ ಇದೆ. ಈ ಆರ್ ಎಂ ಪಿಗಳಂದರೆ ಅವರು ಯಾರೂ ವೈದ್ಯರಲ್ಲ. ಸೊ ಏನಾದರೂ ಈ ಜ್ವರ, ನೆಗಡಿ, ಕೆಮ್ಮು ಈ ಥರ ಬಂದಾಗ ಜನ ಫಸ್ಟು ಹೋಗಿ ನೋಡೋದೇ ಈ ಆರ್ ಎಂ ಪಿಗಳು. ಅವರು ವೈದ್ಯರಲ್ಲ, ಅವರು ಏನೋ ಅವ್ರಿಗೆ ತಿಳಿದ ಮಟ್ಟಿಗೆ ಏನೋ ಒಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಇದರಿಂದ ಒಳ್ಳೆಯದಕ್ಕಿಂತ ಹಾನಿಯಾಗದೇ ಜಾಸ್ತಿ. ಸೊ ಹಾಗಾಗಿ ಜನರು ಅಂಥ ಅಂಥ ಆರ್ ಎಂ ಪಿಗಳನ್ನು ಮೀಟ್ ಮಾಡದೆ ದಯವಿಟ್ಟು ಯಾವುದೇ ತೊಂದರೆ ಆಗಿರಲಿ ಮೊದಲು ವೈದ್ಯರನ್ನು ಮೀಟ್ ಮಾಡಿ. ಜಾಲಪ್ಪ ಆಸ್ಪತ್ರೆ ಈ ಒಂದು ಈ ಆರೋಗ್ಯ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಕೊಡಲು ಯಾವಾಗೂ ಸಿದ್ಧವಾಗಿದೆ. ಸೊ ಜನರು ಅದನ್ನು ಉಪಯೋಗ ಪಡಿಸ್ಕೋಬೇಕಾಗಿ ನಾನು ವಿನಂತಿ ಮಾಡ್ಕೋತೀನಿ. Thank you.